ಅತ್ತೆ, ಇವಾಗೆಲ್ಲ ತೊಂದರೆ ಬಗೆಹರಿತು. ಇವಾಗ ನಡೀರಿ, ಒಳಗಡೆ ಹೋಗೋಣ. ಪುಟ್ಟಿ ಮಕ್ಕಳನ್ನೆಲ್ಲ ನಾನು ಹೋಗಿ ಕರ್ಕೊಂಡ್ ಬರ್ತೀನಿ. ನೀವು ಮನೆ ಒಳಗಡೆ ಹೋಗಿ ಅಡ್ಗೆ ಏನಾದ್ರೂ ಮಾಡ್ತೀರಿ. ಅಮ್ಮ, ಪಿಂಕಿ ಮಾತ್ರ ಸ್ವಲ್ಪ ದಿನ ಅವ್ರ ಅಮ್ಮನ ಮನೇಲೆ ಇರ್ಲಿ ಕಣೆ ಅಮ್ಮ. ಇಲ್ಲಿ ಕರ್ಕೊ ಬರೋದು ಬಹಳ ತೊಂದರೆ ಆಗುತ್ತೆ ನೋಡು. ಸಾವ್ಕಾರರಿಗೆ, ಸಾವ್ಕಾರ ಹೆಂಡತಿಗೆಲ್ಲಾದ್ರೂ ಪಿಂಕಿ ಕಣ್ಣಿಗೆ ಬಿದ್ದು ಅವಳು ಪ್ರೆಗ್ನೆಂಟ್, ಅವಳು ಹೊಟ್ಟೆ ಇಟ್ಕೊಂಡೆಲ್ಲ ಓಡಾಡ್ತಿದ್ರೆ ಅವ್ರಿಗೆ ಇನ್ನೂ ಕೋಪ ಹೆಚ್ಚಾಗ್ಬೋದು. ಹಂಗಾಗಿ ಸದ್ಯಕ್ಕೆ ಅವಳು ಇಲ್ಲಿಗೆ ಬರೋದ್ ಬೇಡ. ಸ್ವಲ್ಪ ದಿನ ಅಮ್ಮನ ಮನೇಲೆ ಇಟ್ಕೊಂಡು ಡೆಲಿವರಿ ಆದ್ಮೇಲೆ ಬರ್ಲಿ. ಏನಂತೀಯ ಅಮ್ಮ?
ಅಯ್ಯೋ ದೇವ್ರಿ, ಏನಿದು ತಮಣಿ ಈ ತರ ಹೇಳ್ತೀಯಾನೆ? ಪಿಂಕಿ ಅವ್ರ ಅಮ್ಮನ ಮನೇಲೆ ಇದ್ರೆ ಇಲ್ಲಿ ಕಸ ಯಾರು ಗುಡಿಸ್ತಾರೆ, ಮನೆ ಯಾರು ಒರೆಸ್ತಾರೆ, ಅಡ್ಗೆ ಯಾರು ಮಾಡ್ತಾರೆ? ಮೂರೊತ್ತು ಅಡ್ಗೆ ಮಾಡಿ, ಮನೆ ಕೆಲಸ ಮಾಡಿ, ಪಾತ್ರೆ ತೊಳೆದು, ಬಟ್ಟೆ ತೊಳೆದು, ಒಣಗಿಸಿ, ಎತ್ತಿಟ್ಟು, ಮಡ್ಚಿಟ್ಟು, ಎಲ್ಲರಿಗೂ ಊಟ ಬಡಿಸಿ, ಕಿಚನ್ ಕ್ಲೀನ್ ಮಾಡಿ ಮಲಗಿದ್ರೆ ನನ್ನ ಸೊಂಟ ಇಷ್ಟು ಎರಡು ಭಾಗ ಆಗೋಗುತ್ತೆ. ನನಗಂತೂ ಇಷ್ಟೆಲ್ಲ ಮಾಡೋಕ್ಕಾಗಲ್ಲ. ಪುಟ್ಟಿನೂ ಕೂಡ ನನ್ನ ಜೊತೆನೇ ಇರ್ತಾಳೆ. ಪಾಪ ಅವಳು ಹೆಂಗ್ ತಾನೇ ಸಣ್ಣ ಮಗು ಇಟ್ಕೊಂಡು ಇಷ್ಟೆಲ್ಲ ಕೆಲಸ ಮಾಡ್ತಾಳೆ? ನನಗಂತೂ ಆಗಲ್ಲಪ್ಪ, ಆಗಲ್ಲ. ಹೆಂಗಾದ್ರೂ ಮಾಡಿ ಏನಾದರೂ ಪ್ಲ್ಯಾನ್ ಮಾಡಿ ಪಿಂಕಿ ಅಮ್ಮನ ಮನೆಗೆ ನಾವು ಕೂಡ ಹೋಗ್ಬಿಟ್ರೆ ಆರಾಮಾಗಿ ಸ್ವಲ್ಪ ದಿನ ಅಲ್ಲೇ ಇದ್ಕೊಂಡು ಎಂಜಾಯ್ ಮಾಡಿಕೊಂಡು ತಿನ್ಕೊಂಡು ಉಂಡ್ಕೊಂಡು, ಹೆಂಗೋ ಬಸ್ರಿಗೆ ರುಚಿ ರುಚಿಯಾದ ಅಡುಗೆ, ಸ್ವೀಟು, ತರಂತರ ವಿಧ ವಿಧವಾದ ಅಡುಗೆ ಎಲ್ಲ ಮಾಡ್ಕೊಡ್ತಾರೆ. ಅದನ್ನು ಕೂಡ ನಾವೇ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಇರ್ಬೋದು. ಇಲ್ಲಿ ಯಾರು ಮನೆ ಗುಡಿಸ್ಕೊಂಡು, ಒರೆಸ್ಕೊಂಡು, ತೊಳ್ಕೊಂಡು, ತಿಕ್ಕೊಂಡು, ಬಳ್ಕೊಂಡಿರ್ತಾರೆ? ಇರು, ಏನಾದರೂ ಒಂದು ಒಳ್ಳೆ ಐಡಿಯಾ ಮಾಡ್ತೀನಿ, ಎಲ್ಲರನ್ನೂ ಒಪ್ಪಿಸ್ಬಿಡ್ತೀನಿ. ಅಳಿಯಂದ್ರೆ ಅಳಿಯಂದ್ರೆ, ಬೇಡ ಬೇಡ, ಮನೆ ಒಳಗಡೆ ಯಾರು ಹೋಗೋದ್ ಬೇಡ.
ಯಾಕತ್ತೆ, ಏನಕ್ಕೆ ಹೀಗೆ ಹೇಳ್ತಿದ್ದೀರಾ?
ಅಳಿಯಂದ್ರೆ, ಸಾವುಕಾರರು ಸಾವುಕಾರ ಹೆಂಡತಿ ಸಮಾಧಾನ ಮಾಡ್ಕೊಂಡು ವಾಪಸ್ಸೇನೋ ಹೋಗಿದ್ದಾರೆ. ಆದರೆ ಹೊಟ್ಟೆ ಒಳಗಡೆ ಸಿಟ್ಟು ಕುದೀತಾ ಇರುತ್ತೆ, ಕೋಪ ಇರುತ್ತೆ. ನಾವು ಮನೆ ಒಳಗಡೆ ಹೋಗ್ತೀವಿ, ಆಮೇಲೆ ನಾವು ಆರಾಮಾಗಿ ಹೋಗಿ ಮಲ್ಕೊಂತೀವಿ. ಅವರು ನಾಗರಾವ್ ತಂದ್ಬಿಟ್ಟು ಮನೆ ಒಳಗಡೆ ಬಿಟ್ರೆ ಏನು ಮಾಡೋದು? ಆಮೇಲೆ ನಾಗರಾವ್ ನಮ್ಮನ್ನು ಕಚ್ಚಿ ಸಾಯಿಸ್ಬಿಟ್ರೆ ಏನು ಮಾಡೋದು ಅಳಿಯಂದ್ರೆ? ನಾಗರಾವಿನ ಕತೆ ಬಿಡಿ, ಏನಾದರೂ ನಾವು ಅಡುಗೆ ಮಾಡ್ಕೊಂಡು ರುಚಿಯಾಗಿ ಊಟ ಮಾಡಬೇಕು ಅಂತಿರ್ತೀವಿ. ಹಾಗೆ ಅಡುಗೆ ಮನೆ ಕಿಟಕಿಯಿಂದ ಬಂದು ಅಡುಗೆ ಒಳಗಡೆ ವಿಷ ಹಾಕ್ಬಿಟ್ಟು ಅದನ್ನ ನಾವು ತಿಂದು ಸತ್ತೇ ಹೋಗ್ಬಿಟ್ರೆ ಏನು ಮಾಡೋದು ತಮಣಿ? ಹೇಳಿ, ನೀವೇ ಹೇಳಿ. ಅದು ಬಿಡಿ ಅತ್ಲಗಿ, ನಾವು ಬಾವಿ ನೀರು ಕುಡಿಯೋದು. ಅವರು ನಾವು ಯಾರು ಇಲ್ದಾಗ ಬಾವಿ ಒಳಗಡೆ ವಿಷ ತಂದು ಸುರಿದ್ಬಿಟ್ರೆ ಏನು ಮಾಡೋದು? ಅದೇ ನೀರು ಕುಡಿದು ನಾವು ಗೊಟ್ಟಕ್ಕಂದ್ರೆ ಯಾರು ನಮ್ಮನ್ನ ನೋಡ್ತಾರೆ ಅಳಿ ಅಂದ್ರೆ? ಮಕ್ಕಳು ಮರಿ ಎಲ್ಲ ಇದಾವೆ. ಇವಾಗ ನಾವು ಮನೆ ಒಳಗಡೆ ಹೋಗೋದು ಸೇಫ್ ಅಲ್ಲ.
ಹೌದು ಅತ್ತೆ, ಹೌದು, ನೀವ್ ಹೇಳೋದು ನಿಜನೇ. ಇವಾಗ ಮನೆ ಒಳಗಡೆ ಹೋಗೋದು ನಿಜವಾಗ್ಲೂ ಸೇಫ್ ಅಲ್ಲ. ನೀವ್ ಹೇಳೋ ತರ ಎಲ್ಲಾ ತರ ನಾವ್ ಯೋಚನೆ ಮಾಡ್ಲೇಬೇಕಾಗತ್ತೆ.
ಅಲ್ವಾ ಅಳಿ ಅಂದ್ರೆ? ನಾನು ಹೇಳೋದ್ ನಿಜಾನೇ ತಾನೇ? ನಾವು ಮನೆ ಒಳಗಡೆ ಹೋಗೋದು ಸೇಫ್ ಅಲ್ಲ ತಾನೇ? ನಾವು ಸ್ವಲ್ಪ ದಿನ ನಮ್ಮ ಮನೆಯಿಂದ ದೂರನೇ ಇರಬೇಕು.
ಅಮ್ಮ, ಇವಾಗ ತಾನೇ ನಿಮ್ಮ ಅಕ್ಕನ ಮನೆಗೆ ಹೋಗ್ಬಿಟ್ಟು ಬಂದ್ವಿ. ಅಷ್ಟು ದೂರ ಉತ್ತರ ಕರ್ನಾಟಕಕ್ಕೆ ಹೋಗಿ ಅಲ್ಲೆಲ್ಲ ತಿರ್ಕೊಂಡು ಅವ್ರ ಮನೇಲಿ ಸ್ವಲ್ಪ ದಿನ ಇದ್ದು ಇವಾಗ ವಾಪಸ್ ಬಂದಿದೀವಿ. ಇವಾಗ ಆ ಥರ ಏನಿರಲ್ಲ ಕಣೆ ಅಮ್ಮ, ನಡಿಯೇ, ಒಳಗಡೆ ಹೋಗೋಣ.
ಅಯ್ಯೋ ದಡ್ಡ, ನನ್ನ ಮಾತರ್ಥ ಮಾಡ್ಕೋ. ಇವಾಗ ತಾನೇ ಅವ್ರ ಹತ್ರ ಮಾತುಕತೆ ಮುಗಿಸಿದೀವಿ. ಎಲ್ಲಾದ್ರೂ ನಾವು ಅನ್ಕೊಂಡಿರೋ ಥರನೇ ಅವ್ರು ಮಾಡಿದ್ರೆ ನಮ್ಮ ಜೀವನೇ ಇರಲ್ಲ ಕಣೋ. ಇಲ್ಲಂತೂ ಇರಲ್ಲಪ್ಪ, ನಾನಂತೂ ಮನೆ ಒಳಗಡೆ ಹೋಗಲ್ಲ, ನನಗಂತೂ ಭಯ ಆಗುತ್ತೆ. ಅಯ್ಯೋ ಸುಬ್ಬಿ, ನೀನ್ ಹೇಳೋದೇನೋ ನಿಜ, ಆದ್ರೆ ಇವಾಗ ನಾವ್ ಎಲ್ಲಿಗೆ ಹೋಗೋದು, ಯಾರ ಮನೆಗೆ ಹೋಗೋದು? ಸುಮ್ಮನೆ ಯಾರ್ಯಾರೋ ನಮ್ಮನ್ನ ಮನೆ ಒಳಗಡೆ ಕರ್ಕೊಂಡು ಊಟ ಹಾಕ್ಬಿಡ್ತಾರೇನೆ? ಅಯ್ಯೋ ನಿಮ್ಮ, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ? ನಾವು ಯಾರ್ಯಾರ್ದು ಮನೆಗೆ ಯಾಕ್ರಿ ಹೋಗ್ಬೇಕು? ನಮ್ ಬೀಗ್ರಿಲ್ವೇನ್ರಿ? ನಮ್ ಪಿಂಕಿ, ನಮ್ ಪ್ರೀತಿ ಪಿಂಕಿಯ ಪ್ರೀತಿ ಅಮ್ಮ, ನನ್ನ ಫ್ರೆಂಡು, ಅವಾಗಿಂದನೂ ಅವಳು ನನ್ನ ಫ್ರೆಂಡು. ಜಲ್ಜನ್ ಮನೆಗೆ ಹೋದ್ರೆ ಬರ್ಬೇಡಿ ಅಂತ ಹೇಳ್ತಾಳ. ಬನ್ನಿ ಬನ್ನಿ, ಒಳಗಡೆ ಬನ್ನಿ, ಕುತ್ಕೊಳ್ಳಿ, ಊಟ ಮಾಡಿ, ಅದ್ ತಿನ್ನಿ ಇದ್ ತಿನ್ನಿ ಅಂತ ಹೇಳ್ಬಿಟ್ಟು ನಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತಾಳೆ. ಅದಕ್ಕೆ ನಾವೆಲ್ಲ ಅವ್ರ ಮನೆಗೆ ಹೋಗೋಣ. ಜಾಸ್ತಿ ದಿನ ಬೇಡ, ಒಂದ್ ಸ್ವಲ್ಪ ದಿನ ಇದ್ದು ಆಮೇಲೆ ವಾಪಸ್ ನಮ್ಮ ಮನೆಗೆ ಬಂದ್ರಾಯ್ತು, ಸೇಫ್ಟಿ ನೋಡ್ಕೊಂಡು. ಇವಾಗ ಸದ್ಯಕ್ಕೆ ಇಲ್ಲಿರೋದು ಸೇಫ್ ಅಲ್ಲ, ನಡೀರಿ ಎಲ್ಲರೂ ಜಲ್ಜನ್ ಮನೆಗೆ ಹೋಗಿ ಜಾಂಡ ಉಡ್ಬಿಡೋಣ. <laughs> ಹೆಂಗಿದೆ ನನ್ನ ಐಡಿಯಾ?
ಅಮ್ಮ, ಅತ್ತೆ ಮಾವ ಏನಾದ್ರೂ ಅನ್ಕೊಂಡ್ರೆ ಏನೇ ಮಾಡೋದು ಅಮ್ಮ?
ಅಯ್ಯೋ ತಮಣಿ, ಅವ್ರೇನು ಅನ್ಕೊಳ್ಳಲ್ಲ ಕಣೋ, ಒಳ್ಳೆ ಜನ, ಸುಮ್ನಿರು, ಅವ್ರೇನು ಅನ್ಕೊಳ್ಳಲ್ಲ. ನಮ್ಮ ಜೀವಕ್ಕಿಂತ ಹೆಚ್ಚ? ಹೋಗಿ ಹೇಳೋಣ, ಇಂತಿಂಥ ಪರಿಸ್ಥಿತಿ ಇದೆ, ಮನೇಲಿದ್ರೆ ನಿನ್ ಜೀವಕ್ಕೂ ಅಪಾಯ, ನನ್ನ ಜೀವಕ್ಕೂ ಅಪಾಯ, ಮಕ್ಕಳ ಜೀವಕ್ಕೆಲ್ಲ ಅಪಾಯ, ನಾವಿಲ್ಲಿರೋದು ಭಾಳ ಕಷ್ಟ ಅಂತ ಹೇಳ್ಬಿಟ್ರೆ ಅವರೇನೆ ಬನ್ನಿ ನಮ್ಮ ಮನೆಗೆ ಅಂತ ಅಂದೆ ಅಂತಾರೆ. ನಡಿಯ ಮರೆಯ, ಓ ಬೀಗ್ರು ಮನೆ ಇಟ್ಕೊಂಡು ನಾವಿಲ್ಲಿ ಕಷ್ಟದಲ್ಲಿರೋದಾ? ನಡೀರಿ, ಇವಾಗೆಲ್ಲರೂ ನಮ್ಮ ಬೀಗ್ರು ಮನೆಗೆ ಹೋಗೋಣ. ಅಯ್ಯೋ, ಆ ಸಾವ್ಕಾರರ ಮನೆ ಇಲ್ದಿದ್ರೇನು, ನಮ್ಮ ಜಲ್ಜನ್ ಮನೆ ಇದೆಯಲ್ಲ, ಓ ಅವರು ಕೂಡ ಅನುಕೂಲವಾಗಿದ್ದಾರೆ ಕಣೋ, ಒಳ್ಳೊಳ್ಳೆ ಊಟ ತಂದು ಹಾಕ್ತಾರೆ, ಅದಕ್ಕೇನ್ ಚಿಂತೆ ಮಾಡೋದ್ ಬೇಡ. ನಡೀರಿ, ಎಲ್ಲರೂ ಹೋಗಿ ಆರಾಮಾಗಿ ಅಲ್ಲಿ ಇತ್ಕೊಂಡು ಜಾಂಡ ಉಡ್ಬಿಡೋಣ.
ಸರಿ ಅಮ್ಮ, ಆಯ್ತು, ನಡೀರಿ ಹೋಗೋಣ. ನೀನ್ ಹೇಳೋ ತರ ಈ ಮನೇಲಿರೋದು ಸೇಫ್ ಅಲ್ಲ. ಸ್ವಲ್ಪ ದಿನ, ಸ್ವಲ್ಪ ದಿನ ಅಲ್ಲಿದ್ದು ಆಮೇಲೆ ಎಲ್ಲರೂ ವಾಪಸ್ ಬಂದ್ರಾಯ್ತು.
ಹಬ್ಬ, ಹೆಂಗೋ ಎಲ್ಲರೂ ಒಪ್ಕೊಂಡ್ಬಿಟ್ರು. ಇಲ್ಲಿ ಮನೆ ಕೆಲಸ ಮಾಡೋದು ತಪ್ತು. ಆರಾಮಾಗಿ ಹೋಗಿ ಜಲ್ಜನ್ ಮನೇಲಿ ಗಮ್ಮತ್ ಊಟ ಮಾಡ್ಕೊಂಡು, ಒಳ್ಳೆ ನಾನ್ ವೆಜ್ ಎಲ್ಲ ಊಟ ಮಾಡ್ಕೊಂಡು, ಸ್ವೀಟ್ ಅಡುಗೆ ಎಲ್ಲ ಮಾಡಿಸ್ಕೊಂಡು ಚೆನ್ನಾಗಿ ತಿನ್ಬೇಕು. ಪಾಪ ಪಿಂಕಿಗೆ ಅದು ತಿಂದ್ರೆ ಒಳ್ಳೇದು, ಇದು ತಿಂದ್ರೆ ಒಳ್ಳೇದು ಅಂತ ಹೇಳಿ ಒಳ್ಳೊಳ್ಳೆ ಫುಡ್ ಮಾಡಿಸಿ ನಾನು ಚೆನ್ನಾಗಿ ತಿಂದು ಜಮಾಯಿಸ್ಬಿಡ್ತೀನಿ. ಒಳ್ಳೆ ಐಡಿಯಾ. ಆಹಾ, ನನ್ನ ತಲೆಯಲ್ಲಿ ಎಂತೆಂಥ ಐಡಿಯಾ ಇರ್ತವೆ, ಖತರ್ನಾಕ್ ಐಡಿಯಾಗಳು. ಇಂಥ ತಲೆ ಯಾರ ಹತ್ರನೂ ಇಲ್ಲ ಬಿಡಿ. ವಿಶ್ವೇಶ್ವರಯ್ಯನ ತಲೆಗಿಂತ ಒಂದು ಕೈ ಹೆಚ್ಚು. ಇವಾಗಲೇ ಹೋಗಿ ಏನು ಅಡುಗೆ ಮಾಡಿದ್ದಾರೆ, ಏನು ಅಡುಗೆ, ಏನು ತಿಂಡಿ ಮಾಡಿದ್ದಾರೆ ಅಂತ ಹೋಗಿ ಕೇಳ್ಕೊಂಡು ಚೆನ್ನಾಗಿ ತಿಂದ್ಬಿಡ್ತೀನಿ. ನಡೀರಿ, ಹೊರಡೋಣ. ಹೆಂಗೆ ನನ್ನ ಐಡಿಯಾ? ಅಯ್ಯೋ, ಮನೆ ಕೆಲಸ ಯಾರು ಮಾಡ್ತಾರೆ? ಮೊದಲೇ ನನ್ನ ಕಷ್ಟ ಗೊತ್ತಲ್ಲ, ಸೊಂಟ ನೋವು, ಕಾಲು ನೋವು, ಮಂಡಿ ಚಿಪ್ ನೋವು ಅಂತ, ಆ ನೋವು ಈ ನೋವು ಅಂತ ನನಗಂತೂ ಮನೆ ಕೆಲಸ ಮಾಡೋಕ್ಕಾಗಲ್ಲಪ್ಪ. ಅದಕ್ಕೆ ಜಲ್ಜನ್ ಮನೆಗೆ ಹೋಗಿ ಜಮಾಯಿಸ್ಬಿಡ್ತೀವಿ, ಜಾಂಡ ಉಡ್ಬಿಡ್ತೀವಿ. ಸರಿ ಹಂಗಾರೆ, ನೀವು ಯಾವ ನೆಂಟ್ರ ಮನೆಗೆ ಹೋಗಿ ಜಾಂಡ ಉಡ್ಬೇಕು ಅಂತಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೀವು ನಂಗೆ ಗೊತ್ತು, ನೀವೆಲ್ಲರೂ ನನ್ನ ಥರನೇ ಸೋಂಬೇರಿ ಮನೆ ಕೆಲಸ ಮಾಡೋಕ್ಕೆ ಅಂತ. ಅದಕ್ಕೆ ಬೆಳಗ್ಗೆ ಒಂದು ಸಾರು ಮಾಡಿದ್ರೆ ಅದನ್ನೇ ಮೂರೊತ್ತು ತಿಂತೀರಾ, ನಿಜ ತಾನೇ? ಅಯ್ಯೋ, ಎಲ್ಲರ ಮನೇಲೂ ಇದ್ದಿದ್ದೆ ಕತೆ ತಗೊಳ್ಳಿ. ಸರಿ ಹಂಗಾರೆ, ನಿಮ್ಮ ಮನೇಲೂ ಇದೇ ಕತೆ ಅಂದರೆ ಬೇಗ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಚುಪ್ಪಿಸ್ ಕಾರ್ಟೂನ್ಗೆ ನೀವೆಲ್ಲ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡ್ತಾ ಇರಿ. Thank you, bye. ಹೊಂಟ್ವಿ ಜಲ್ಜನ್ ಮನೆಗೆ. Bye friends.